ಹೇಗಿದ್ದೀರೆಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನೀಗ ಒಂದು ಮಶ್ರೂಮ್ ಕರಿ ಮಾಡಲು ರೆಡಿ ಮಾಡ್ತಿದ್ದೀನಿ. ಅದು ಕೂಡ ತುಳುನಾಡ ಸ್ಟೈಲಲ್ಲಿ ಮಶ್ರೂಮ್ ಕರಿ. ಮಶ್ರೂಮ್ ಕರಿ ಅಂದರೆ ಅಣಬೆ ಕರಿ, ಲಾಂಬ್ ಕರಿ ತುಳುನಾಡದ ಸ್ಟೈಲಲ್ಲಿ ಮಾಡ್ತೀನಿ. ನೋಡಿ, ನೋಡ್ಕೊಂಡು ಬನ್ನಿ. ಈಗ ಎಲ್ಲ ಥರ ಮಾಡ್ತಾರೆ, ಕ್ರೀಮೆಲ್ಲ ಇಸ್ಕೊಂಡು. ನಾನು ಅದೆಲ್ಲ ಮಾಡೋದಿಲ್ಲ. ನಾನು ನೋಡ್ಕೊಂಡು ಬನ್ನಿ ಏನೆಲ್ಲ ಬರುತ್ತಂತ. ಮಶ್ರೂಮನ್ನು ಚೆನ್ನಾಗಿ ಹಲ್ದಿ ಹಾಕಿ ತೊಳೆದಿಟ್ಟಿದ್ದು, ಅದಕ್ಕೆ ಈ ಕಲರ್ ಬಂದಿದೆ. ಅದು ಹಲ್ದಿ ಹಾಕಿ ತೊಳೆದಿಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಮತ್ತು ಮಸಾಲೆಗೆ ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಸಣ್ಣ ಹುಣಸೆ ಹುಳಿ, ಸ್ವಲ್ಪ ಚೂರು ಚಕ್ಕೆ, ಏಳೆಂಟು ಮೆಂತೆ, ಮತ್ತು ಸಾಸಿವೆ, ಧನಿಯಾ, ಜೀರಿಗೆ, ಬೆಳ್ಳುಳ್ಳಿ, ಹಲ್ದಿ, ಮೆಣಸು. ಮೆಣಸು ಹೆಚ್ಚು ತಗೊಳ್ಳೋದಿಲ್ಲ ನಾನು. ಬ್ಲ್ಯಾಕ್ ಬ್ಲ್ಯಾಕ್ ಪೆಪ್ಪರ್ನ ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ದೇನಲ್ಲ, ಅದಕ್ಕೆ ಹೆಚ್ಚು ತಗೊಳ್ಳಲ್ಲ. ಇದು ಒಗ್ಗರಣೆಗೆ, ಇದಕ್ಕೆ ಮಸಾಲೆಗೆ ರುಬ್ಬಲಿಕ್ಕೆ ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ. ಮತ್ತು ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಕರಿಬೇವು, ಇದೆಲ್ಲ ಒಗ್ಗರಣೆಗೆ. ಇದು ಗ್ರೈಂಡ್ ಮಾಡಲಿಕ್ಕೆ. ಈಗ ಮಸಾಲೆ ಫ್ರೈ ಮಾಡುವ. ಪ್ಯಾನ್ ಇಟ್ಟಿದ್ದೀನಿ, ಪ್ಯಾನ್ ಚಾಲು ಮಾಡಿದೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಒಂದೇ ಸ್ಪೂನ್ ಸಾಕು. ಹಾಗೆಯೇ ಕಾಯಿ ಮೆಣಸು, ಮೆಣಸು, ಎಣ್ಣೆ ಬಿಸಿ ಆದಮೇಲೆ ಮೆಣಸು ಫ್ರೈ ಆಗುವಾಗಲೇ ನಾವು ಬೇರೆ ಎಲ್ಲ ಸಾಮಾನು ಹಾಕುವ, ಮಸಾಲೆಯನ್ನು ಹಾಕುವ. ಇದು ತುಳುನಾಡ ಸ್ಟೈಲಲ್ಲಿ ಮಾಡೋದು ನಾನು. ತುಳುನಾಡ ಸ್ಟೈಲಲ್ಲಿ ಗ್ರೇವಿನೂ ಆಗುತ್ತೆ, ಆಗುತ್ತೆ. ಈಗ ತುಂಬ ಸ್ಟೈಲಲ್ಲಿ ಮಾಡ್ತಾರೆ. ಸಾಸಿವೆ, ಹಾಗೆಯೇ ಬ್ಲ್ಯಾಕ್ ಪೆಪ್ಪರ್, ಹಾಗೆಯೇ ಸ ಮೆಂತೆ ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಎಲ್ಲ ಹಾಕಿ ಒಟ್ಟಿಗೆ ಫ್ರೈ ಮಾಡುವ. ಒಟ್ಟಿಗೆ ಫ್ರೈ ಆಗಲಿ. ಒಟ್ಟಿಗೆ ಫ್ರೈ ಆಗಲಿ ನೋಡಿ.
ಹಾಗೆಯೇ ತೆಂಗಿನಕಾಯಿ ತುರಿಯು ಕೂಡ ಹಾಕುವ. ತೆಂಗಿನಕಾಯಿ ತುರಿ ಒಟ್ಟಿಗೆ ಮಾಡುವ. ಹಾಗೆಯೇ ಇಲ್ಲಿ ಹಲ್ದಿ ತಗೊಂಡಿದ್ದೀನಲ್ವ, ಅದನ್ನು ಕೂಡ ಹಾಕುವ. ಈಗ ಮಕ್ಕಳನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ತುಂಬ ಕಷ್ಟ. ನಂದು ಸೈಡಲ್ಲಿ ಒಂದು ಮಗುವಿಗೆ ಜ್ವರ ಬಂದು ಎದ್ದೇಳ್ತಾ ಇಲ್ಲ ಪಾಪ, ತುಂಬ ವೀಕ್ ಇದ್ಲು. ನನ್ನ ಕಡೆ ಬರ್ತಿದ್ಲು. ತುಂಬ ಜ್ವರ ಅಂದರೆ ತುಂಬ ವೈಟ್ ಪ್ಲೇಟ್ ಎಲ್ಲ ಕಮ್ಮಿಯಾಗಿ ಎದ್ದೇಳ್ತಾ ಇಲ್ಲ ಪಾಪ ತುಂಬ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ನನ್ನ ಯಜಮಾನರು ಊರಿಂದ ಬರ್ತಾ ಇದ್ದಾರೆ, ಬಸ್ಸಲ್ಲಿ ಇದ್ದಾರೆ ಈಗ. ಇದು ವಿಡಿಯೋ ಯಾವಾಗ ಬರುತ್ತಾ ಗೊತ್ತಿಲ್ಲ, ತುಂಬ ಇದೆ ವಿಡಿಯೋ, ನನಗೆ ಎಡಿಟ್ ಮಾಡಲಿಕ್ಕೆ ಟೈಮ್ ಇಲ್ಲ. ಇದು ಆಯಿತು ನೋಡುವ. ಇದನ್ನು ಮತ್ತೆ ಗ್ರೈಂಡ್ ಮಾಡುವ, ಇದಾಗಲಿ. ಅಲ್ಲಿ ತನಕ ನಾವು ಒಗ್ಗರಣೆ ಇಡುವ. ಚಪ್ಪೆ ಆಗಬೇಕು ಸ್ವಲ್ಪ, ಅಲ್ಲಿ ತನಕ ಒಗ್ಗರಣೆ ಇಡುವ. ಒಗ್ಗರಣೆ ಇಟ್ಟರೆ ನೀರುಳ್ಳಿ ಎಲ್ಲ ಫ್ರೈ ಆಗ್ತಾ ಇರುತ್ತೆ ಇದು, ಮತ್ತು ಮಶ್ರೂಮ್ ಎಲ್ಲ ಬೀತಾನೆ ಇರುತ್ತೆ. ಆಗ ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸಾಸಿವೆ ಹಾಕಿದ್ದೀನಿ, ಬೇವುರಿ ಹಾಕಿದ್ದೀನಿ. ತುಂಬ ಬಿಸಿಯಾಗಿ ಕರಿಲೂಬಾರ್ದು. ಈರುಳ್ಳಿ, ಈರುಳ್ಳಿ ನೋಡಿ, ಈರುಳ್ಳಿ ಫ್ರೈ ಆಗುತ್ತೆ. ಟೊಮೆಟೊ ಹಾಕುವ. ಟೊಮೆಟೊ ಸ್ವಲ್ಪ ಸ್ಮೂತ್ ಆಗಲಿ ಆಯಿತಾ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕುವ.
ಇದೇನು ಅಂತ ತಿಳ್ಕೊಬೇಡಿ, ಅದು ಹಲ್ದಿ ಹಲ್ದಿ ಹಾಕುವಾಗ ಬಿದ್ದಿತ್ತು. ನಾನೆಲ್ಲ ರಾತ್ರಿ ಕ್ಲೀನ್ ಮಾಡಿ ಇಡ್ತೀನಿ. ಏನು ಮಾಡೋದು, ಹಾಗೆ ಆಗುತ್ತೆ ಎಲ್ಲ. ಅಡುಗೆ ಆದಮೇಲೆ ಬೆಳಿಗ್ಗೆ ಸಾಯಂಕಾಲ ಎರಡು ಬಾರಿ ಕ್ಲೀನ್ ಮಾಡಲೇಬೇಕು, ಮೂರು ಬಾರಿ ಮಾಡಬೇಕು ನಮಗೆ. ಇದು ಒಂದು ಸ್ವಲ್ಪ ಫ್ರೈ ಆಗಲಿ. ಟೊಮೆಟೊ ಕೂಡ ಫ್ರೈ ಆಗ್ತಾ ಬಂತು. ಈಗ ನಾವು ಮಶ್ರೂಮ್ ಹಾಕುವ. ಬೇಡ, ಚೆನ್ನಾಗಿ ಕ್ಲೀನ್ ಮಾಡಬೇಕು. ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ, ಎಂತಾದರೂ ಕಲರ್ ಚೇಂಜ್ ಆದರೆ ಪರವಾಗಿಲ್ಲ, ಉಗುರು ಬೆಚ್ಚ ನೀರಲ್ಲಿ ಹಾಕಿ ಹಲ್ದಿ ಹಾಕಿ ನಮಕ್ ಎಲ್ಲ ಉಪ್ಪೆಲ್ಲ ಹಾಕಿ ಮಾಡಬೇಕು. ಒಂದು ಹತ್ತು ಹದಿನೈದು ಸರಿ ತೊಳಿತೀನಿ ನಾನು. ಒಂದು ಮಕ್ಕಳಿದ್ದಾರೆ ಪಾಪ, ನಮಗೂ ಕೂಡ ಮಕ್ಕಳಿಗೆ ಎಷ್ಟು ಕ್ಲೀನಾಗಿ ಕೊಟ್ಟರು ಅಷ್ಟು ಒಳ್ಳೆಯದು. ನನ್ನ ಮಕ್ಕಳಿಗೆ ಹಾಗೇನೆ. ಹಲ್ದಿ ಹಾಕೋದಿಲ್ಲ, ಹಲ್ದಿ ಮಸಾಲೆಗೆ ಹಾಕಿದ್ದೀನಿ. ಹೆಚ್ಚು ಹಾಕಿದರೆ ಎಲ್ಲದಕ್ಕೂ ಓವರ್ ಆಗಬಾರ್ದು. ಹಾಗೆ ಮುಚ್ಚಿಡ್ತೀನಿ. ನೋಡು ನೋಡಿ, ನಾನು ಮಸಾಲೆಗೆ ಹುಳಿ ಎಲ್ಲ ಹಾಕಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಆಯಿತಾ. ಗ್ರೈಂಡ್ ಮಾಡ್ತಾ ಇದ್ದೀನಿ ನೋಡಿ, ಸಣ್ಣಗೆ ನುಣ್ಣಗೆ ಆಗಬೇಕು. ನೋಡಿ ಇಲ್ಲಿ ಮಶ್ರೂಮ್ ನೋಡಿ ಬೇಯ್ತಾ ಉಂಟು. ಅದೇ ನೀರು ಬಿಟ್ಟಿದೆ, ನೀರು ಹಾಕಲಿಲ್ಲ ನಾನು, ಅದೇ ನೀರು ಬಿಡಲಿ ಅಂತ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕುವಂತ ನನಗೆ ಅನಿಸುತ್ತೆ, ಬೇಯಲಿ ಅಂತ. ನೋಡಿ ಮಶ್ರೂಮ್ ಬೇಯಿದೆ, ಬೆಂದಿದೆ ಅದು. ನೋಡಿ ಬೇಗನೆ ಬೇಯುತ್ತೆ. ಈಗ ಸ್ವಲ್ಪ ಮಸಾಲೆಯಲ್ಲಿ ಬೇಯಲಿ ಹಾಕ್ತೀನಿ ಗ್ರೈಂಡ್ ಮಾಡಿದ್ದು. ತುಂಬ ದಪ್ಪ ಬೇಡ, ಚಪಾತಿ ಮಾಡಿದ್ದೀನಿ ಇವತ್ತಿಗೆ. ಚಪಾತಿ ಮತ್ತು ಮಶ್ರೂಮ್ ಗ್ರೇವಿ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಮಾತ್ರ ಜಾಸ್ತಿ ಬೇಡವೇ ಬೇಡ, ಚೆನ್ನಾಗಿರಲ್ಲ. ಒಟ್ಟಾರೆ ನೀರು ಹಾಕಿದರೆ ಚೆನ್ನಾಗಿರಲ್ಲ. ಸಾಕು, ನೀರಿಷ್ಟು ಸಾಕು. ನೋಡಿ ಇದು ಕುದಿ ಬರಲಿ, ಚೆನ್ನಾಗಿ ಕುದಿ ಬಂದು ಉಪ್ಪು ಎಲ್ಲ ಸರಿಯಾಗಿ ಉಂಟ ನೋಡುವ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಮಶ್ರೂಮ್ ಗ್ರೇವಿ ಇದಿರಲಿ. ಎಲ್ಲ ಒಂದೊಂದು ಥರ ಮಾಡ್ತಾರೆ, ಅದು ಕೂಡ ಗೊತ್ತುಂಟು ನನಗೆ. ನಾನು ಈ ಥರ ನಮ್ಮ ತುಳುನಾಡು ಸ್ಟೈಲಲ್ಲಿ ಮಾಡುವುದನ್ನು ಇದು ಮಾಡ್ತೀನಿ.
ನೋಡಿ, ಚೆನ್ನಾಗಿ ಬಂದಿದೆ ನಿಮ್ಮ ಮಶ್ರೂಮ್ ಗ್ರೇವಿ ನೋಡಿ. ತುಳುನಾಡ ಸ್ಟೈಲ್ ಅಣಬೆ ಗರಿ ಕರಿ ಬಿಸಿ ಮತ್ತು ಮಶ್ರೂಮ್. ಈಗ ಇದಕ್ಕೆ ಇದನ್ನು ಹಾಕುವ ಸೊಪ್ಪು. ಚೆನ್ನಾಗಿ ಬಂದಿದೆ, ನೋಡಿದ್ರಲ್ವಾ? ನೋಡಿದ್ರಲ್ವಾ ತುಳುನಾಡ ಸ್ಟೈಲಿ ಅಣಬೆ ಕರಿಯನ್ನು? ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಪೂರಿಗೆ, ಬಾಜ ಇದು ಅನ್ನ, ರೈಸಿಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ತುಳುನಾಡವರು ಈ ರೀತಿಯೇ ಮಾಡೋದು, ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡಿಕೊಂಡೇ ಮಾಡೋದು. ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಇವಾಗ ಮಗನಿಗೆ ಚಪಾತಿ ಕೊಡಬೇಕು. ಚಪಾತಿ ಕೊಟ್ಟು ಇವನಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಉಂಟು. ಇವತ್ತು ಬೇಗ ಹೋಗ್ಲಿಕ್ಕೆ ಉಂಟು ಅವನಿಗೆ. ಅವನಿಗೆ ಈಗ ತಿನ್ನಲಿಕ್ಕೆ ಕೊಡುವ. ಮಗನಿಗೆ ಈ ರೀತಿ ಎಲ್ಲ ಮಾಡಿ ಕೊಟ್ಟರೆ ಅಲ್ವಾ, ತುಂಬ ಚೆನ್ನಾಗಿ ತಿಂದು ಬೇಗ ಹೇಳ್ತಾನೆ, ಅದು ಖುಷಿಯಾಗುತ್ತೆ ನನಗೆ ಮಕ್ಕಳದ್ದು. ಇಲ್ಲಾಂದರೆ ತುಂಬ ಬೇಜಾರಾಗುತ್ತೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡದೆ ನೋಡದಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ. ನನ್ನ ಇದು ಸ್ಟಿಕ್ಕರ್ ಇಲ್ಲ ಬೇರು, ಯಾರು ಯಾರು ಏನು ಅನ್ಕೋಬೇಡಿ. ಈಗ ಸ್ನಾನ ಮಾಡಿ ಬಂದಿದ್ದಷ್ಟೇ, ಅದು ಹೋಯ್ತು, ನನ್ನ ನೆನಪಾಗಿಲ್ಲ. ಸಾರಿ ಎಲ್ರಿಗೂ, ಯಾರು ಏನು ಅನ್ಕೋಬೇಡಿ. ಹಾಗೆ ಅಣಬೆ ಕರಿ ನಿಮಗೆ ಇಷ್ಟವಾದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಹೇಗೆ ಅನಿಸುತ್ತೆ, ಹೇಗೆ ಆಗುತ್ತೆ, ಆಯಿತು ಅಂತ ನಮಗೆ ಇದು ಮಾಡಿ. ನಮ್ಮ ತುಳುನಾಡು ಸ್ಟೈಲಲ್ಲಿ ಅದನ್ನೇ ಮಾಡೋದು, ಅದೇ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಓಕೆ, ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್, ಟಾಟಾ, ಬಾಯ್ ಬಾಯ್. ಪನ್ನಿ ಪನ್ನಿ ಪನ್ನಿಯಾಗಿ ಇರಬೇಕು, ಗೊತ್ತಾಯ್ತಾ? Bye bye bye, see you.